Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ಇವತ್ತು ನಾವು ವಿಶೇಷ ಸಂಭ್ರಮದಲ್ಲಿದ್ದೀವಿ, ರಂಜಾನ್ ಸಂಭ್ರಮದಲ್ಲಿದ್ದೀವಿ. ನಮ್ಮ ಜೊತೆಗಿದ್ದಾರೆ ಶಾಹಿದಾ ಮೇಡಮ್. ಯಾಕೆ ಉಪವಾಸಗಳನ್ನು ಆರಂಭ ಮಾಡ್ತಾರೆ? ಬಹುತೇಕ ಮಂದಿ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಒಂದು ತಿಂಗಳ ಕಾಲ ಈ ಒಂದು ಕಾರ್ಯಕ್ರಮ ನಡೀತಾನೆ ಇರ್ತಾರೆ. ಮೇಡಮ್, ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಕೊಡಗು ಧ್ವನಿಗೆ ಸ್ವಾಗತ ಮಾಡ್ತಾ ಇದ್ದೀವಿ.
ಸೊ ನಮಸ್ಕಾರ.
ಮೇಡಮ್, ತಾವು ತಮ್ಮ ಪರಿಚಯನ ಒಂದಷ್ಟು ಹೇಳ್ಕೊಬೋದಾ ಅಂತೇಳಿ.
ನನ್ನ ಹೆಸರು ಶಾಹಿದಾ. ನಾನು ಜೆ ಎ ಎಚ್ ವುಮೆನ್ಸ್ ಅಲ್ಕಾ ಕಮಿಟಿಯಲ್ಲಿ ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮತ್ತು ರಂಜಾನ್ ಈ ಒಂದು ಪವಿತ್ರ ತಿಂಗಳ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಲು ನಾನು ಇಚ್ಛಿಸುತ್ತೇನೆ. ದೇಶದಾಂತ್ಯ ದೇಶದಾದ್ಯಂತ ಮುಸ್ಲಿಂ ಸಮುದಾಯದಲ್ಲಿರುವ ಎಲ್ಲರೂ ಈ ತಿಂಗಳಂದು
ಅತ್ಯಂತ ಸಂಭ್ರಮದಲ್ಲಿ ಈ ಈ ಉಪವಾಸನ ಮಾಡ್ತಾರೆ.
ಸಮುದ್ರದಲ್ಲಿ ವ್ರತವನ್ನು ಉಪವಾಸ ವ್ರತವನ್ನು ಆಚರಿಸುತ್ತಾರೆ.
ಮೇಡಮ್, ಈ ಉಪವಾಸ ಹೇಳಿದಾಗ ಮೇಡಮ್, ಇದು ಯಾವಾಗ ಆರಂಭ ಆಗಿರ್ಬೋದು? ತಮಗೆ ತಿಳಿದ ಮಟ್ಟಿಗೆ ಇದನ್ನು ಯಾಕೆ ಒಂದು ವಿಶೇಷವಾಗಿ ವರ್ಷದ ಒಂದು ತಿಂಗಳಲ್ಲಿ ಇದಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ತಾರೆ ಅಂತೇಳಿ?
ಇದು ಯಾ ಯಾವಾಗ ಅಂತೇಳಿ ಮನುಷ್ಯನು ಯಾವಾಗ ಸೃಷ್ಟಿಯಾಗಿದ್ದಾನೆ ಆವಾಗಲೇ ನಮಗೆ ಉಪವಾಸದ ಇದಿದೆ. ಇದು ಪವಿತ್ರವಾಗಿದೆ ಹೇಗೆ ಅಂತೇಳಿದರೆ, ಈ ಪ ರಂಜಾನ್ ತಿಂಗಳಲ್ಲಿ ನಮಗೆ ಕುರಾನ್ ಬ ಪುಸ್ತಕ, ಅದು ನಮ್ಮ ಕುರಾನ್ ಇದನ್ನು ಅವತೀರ್ಣಗೊಂಡ ತಿಂಗಳಾಗಿದೆ. ಅದಕ್ಕೆ ಇದಕ್ಕೆ ನಾವು ಬಹಳ ಪ್ರಾಮುಖ್ಯತೆಯನ್ನು ಕೊಡ
ಉಪವಾಸ ತಿಂಗಳಲ್ಲಿ ನಿಮಗೆ ಈ ಥರದ್ದೊಂದು ಕುರಾನ್ನಲ್ಲಿ ಒಂದು
ಏಕೆಂದರೆ ಇದು ರಂಜಾನ್ ಎಂಬ ಒಂದು ತಿಂಗಳು ನಮ್ಮ ಹನ್ನೆರಡು ತಿಂಗಳಲ್ಲಿ ಒಂಬತ್ತನೇ ತಿಂಗಳದಾಗಿ ಬರುತ್ತೆ ರಂಜಾನ್.
ಹ್ಞೂ
ಈ ತಿಂಗಳಲ್ಲಿ ಪವಿತ್ರ ಕುರ್ಆನ್ ಮೊಹಮ್ಮದ್ ಪ್ರಾಫಿಟ್ ಮೊಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಅವತೀರ್ಣಗೊಂಡಿತು. ಈ ಒಂದು ಕಾರಣಕ್ಕಾಗಿ ರಂಜಾನ್ ಬ ಈ ತಿಂಗಳಿಗೆ ನಾವು ಬಹು ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತೇವೆ.
ಬೆಳಗ್ಗೆಯಿಂದ ಮೇಡಮ್ ಯಾವ ರೀತಿ ಆರಂಭ ಮಾಡ್ಬೋದು ಅಂತೇಳಿ, ಇದನ್ನು ಬೆಳಿಗ್ಗೆ ಹೆಂಗೆ ಆರಂಭ ಮಾಡ್ತಿರ್ತಾವು?
ನಾವು ಬೆಳಿಗ್ಗೆ ಈಗ ಮುಂಜಾನೆಯ ಸೂರ್ಯೋದಯಕ್ಕಿಂತಲೇ ಮುಂಚೆ ನಾವು ಫಜರ್ ಬೆಳಿಗ್ಗೆ ನಾವು ನಿಯತ್ ಮಡಗಿ ನಾವು ನಮಗೆ ಈಗ ಉಪವಾಸವನ್ನು ಸ್ಟಾರ್ಟ್ ಮಾಡ್ತೀವಿ.
ಹಾಂ, ಉಪವಾಸನ ಅದಕ್ಕಿಂತ ಮೊದಲೇ ಏನಾದರೂ ಆಹಾರಗಳನ್ನೆಲ್ಲ ತಗೊಳ್ಳೋದು ಏನಾದರೂ ಇದೆಯಾ?
ಹಾಂ, ಅದೇ ನಾನು ಹೇಳಿದ್ದು ಫಜರ್ ಸುಬೇನ್ ನಾವು ಇದು ಅಜಾನ್ ಮುಂಚೆಯೇ ನಾವು ನಮಗೆ ಬೇಕಾದಷ್ಟು ಆಹಾರವನ್ನು ಸೇವಿಸುತ್ತೀವಿ.
ಮುಂಜಾನೆ ತಗೊಳ್ಳೋದು, ಹಾಂ, ಆಹಾರನ ಸೇವಿಸ್ತೀರಿ. ಓಕೆ,
ಮತ್ತು ಕಂಟಿನ್ಯೂಸ್ ಸ
ಕಂಟಿನ್ಯೂ ಆಗಿ ಯಾವುದೇ ಪದಾರ್ಥಗಳನ್ನು ಸಂಜೆವರೆಗೂ ತಗೊಳ್ಳೋಂಗಿಲ್ಲ,
ಇಲ್ಲ, ನೀರು, ಅನ್ನ, ಪಾನೀಯ ಯಾವುದನ್ನು ನಾವು ತಗೊಳ್ಳೋದಿಲ್ಲ.
ತಗೊಳ್ಳೋಂಗಿಲ್ಲ.
ಹಾಗೆ
ಮೇಡಮ್, ಬಹುತೇಕ ಮಂದಿ ಹೇಳ್ತಾರೆ ಬಡವರು ಇರ್ತಾರೆ, ಅವರಿಗೆ ಒಂದು ಏನಾದರೂ ಒಂದು ಕೊಡಬೇಕು, ಅವರ ಕಷ್ಟದಲ್ಲಿ ನಾವು ಭಾಗಿಯಾಗಬೇಕು, ಇದು ರಂಜಾನ್ನ ಒಂದು ಭಾಗ ಅಂತೇಳಿ. ಇದ್ರ ಇದ್ರ ಬಗ್ಗೆ ಏನಾರು ಹೇಳ್ಬೋದು ಅಂತೇಳಿ.
ರಂಜಾನ್ನ ಈಗ ನಾನು ಹೇಳಬೇಕಾದ್ರೆ ಒಂದು ಫಸ್ಟಿಂದನೇ ಹೇಳ್ತೀನಿ, ಏಕೆಂದರೆ ಅದರ ಒಂದು ಕಂಟಿನ್ಯೂಷನ್ ನಿಮಗೆ ಸಿಗುತ್ತೆ ಅಲ್ವಾ. ಆಗ ಈ ರಂಜಾನ್ ನಾನು ಹೇಳಿದೆ, ಕುರಾನ್ ಅವತೀರ್ಣವಾದ ಕಾರಣ ನಾವು ರಂಜಾನನ್ನು ತುಂಬ ಪ್ರಾಮುಖ್ಯವತ್ತಾಗಿ ತೆಗೆದುಕೊಳ್ಳುತ್ತೀವಿ. ಅದರ ಬಹುತ್ ಪ್ರಾಮುಖ್ಯತೆ ಇದರ ಬಹು ದೊಡ್ಡ ಪ್ರಾಮುಖ್ಯತೆ ಏನಂತೇಳಿದರೆ, ಈ ಒಂದು ರಂಜಾನ್ ತಿಂಗಳಿನಲ್ಲಿ ತಕ್ವ, ನಾವು ದೇವರಲ್ಲಿ ಭಯ ಅದನ್ನು ಗಳಿಸಬೇಕಾಗಿದೆ. ಮತ್ತು ಅದರ ಸಂದೇಶ ಅಂತೇಳಿದರೆ, ನಮ್ಮ ಜೀವನದಲ್ಲಿ ದೇವರ ದೇವನ ಕಲ್ಪಿಸಿದ ಎಲ್ಲ ಆಚರಣೆಗಳನ್ನು ನಮ್ಮ ಜೀವನದಲ್ಲಿ ಪಾಲಿಸಿಕೊಂಡು ನಡೆಯಬೇಕಾಗಿದೆ.
ಹೋಗ್ಬೇಕು ಅಂತೇಳಿ.
ಬರೀ ಅನ್ನ ಇದು ಮಾತ್ರ ನಿಲ್ಲಿಸ್ಕೊಂಡು ಇದಿಲ್ಲ, ಅದಲ್ಲ.
ಅಲ್ಲ, ಪ್ರೇಯರ್ಗಳು ಕೂಡ ಭಾರಿ ಮುಖ್ಯ.
ಮತ್ತು ನಮ್ಮದು ಪ್ರೇಯರುಗಳು ಮತ್ತು ನಮ್ಮ ಜೀವನದಲ್ಲಿರುವ ಬೇಡವಾದ ಎಲ್ಲ ಸ್ವಭಾವಗಳನ್ನು, ಚಟುವಟಿಕೆಗಳನ್ನು ನಾವು ಅದಕ್ಕೆ ಒಂದು ತಯಾರಿ, ನಾವು ಮುಂದೆ ನಮ್ಮ ಜೀವನದಲ್ಲಿ ಮುಂದುಗಡೆಗೆ ಒಂದು ತಯಾರಿ ಮಾಡುವಂತೆ ಈ ರಂಜಾನ್ನಲ್ಲಿ ನಾವು ಎಲ್ಲ ನಮ್ಮ ಜೀವನದಲ್ಲಿ ನಾವು ಯಾವುದೆಲ್ಲ ಕೆಟ್ಟ ಇದುಗಳನ್ನು, ಸ್ವಭಾವವನ್ನು, ನಮಗೆ ಮನುಷ್ಯ ಅಂತೇಳಿದರೆ ಅವನ ಇಚ್ಛೆಗೆ ಅಡಿಮೆಯಾಗಿರುತ್ತಾನೆ.
ಚಟುವಟಿಕೆಗಳು ಕೂಡ ಅದನ್ನೆಲ್ಲ ಬದಿಗೊತ್ತಬೇಕು. ಹೌದೌದು,
ಅವನ ಇಚ್ಛೆ ಯಾವುದು ಯಾವತ್ತೂ ಫಿನಿಶ್ ಮುಗಿಯೋದಿಲ್ಲ.
ಹ್ಞೂ ಆಗದೆ ಹಾಂ
ಹಾಗೆ ಅದಕ್ಕೊಂದು ಏನು ಕಡಿವಾಣ ಹಾಕಲಿಕ್ಕಾಗಿ ರಂಜಾನ್ ಇದೊಂದು ತಿಂಗಳು ನಾವು ಎಲ್ಲ ನಮ್ಮ ಎಲ್ಲ ಅಂತೇಳಿದರೆ ಅನ್ನ ಪಾನೀಯಗಳನ್ನು ಮಾತ್ರ ಅಲ್ಲ, ನಮ್ಮ ಕಾಮ ಕ್ರೋಧ ಎಲ್ಲ ಇದುಗಳನ್ನು ಹುಡುಗ ನಿಯಂತ್ರಣದಲ್ಲಿಟ್ಕೊಂಡು ಇದೊಂದು ತಿಂಗಳು ನಾವು ಒಂದು ಪರಿಶೀಲನೆಯ ಥರ ನಮ್ಮ ಮುಂದುಗಡೆ ನಮ್ಮ ಮುಂದೆ ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕಾಗಿ ಇದನ್ನು ನಾವು ಪ್ರಾಮುಖ್ಯತೆ.
ಕಡಿವಾಣ ಹಾಕಿ ಇಂಥದ್ದೊಂದು ಹ್ಞೂ ಕೂಡ ಕೂಡ ನಿಯಂತ್ರಣಕ್ಕೆ ಇಟ್ಟು ಹಾಂ ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ. ಹಾಂ ಮೇಡಮ್, ಇದರಲ್ಲಿ ಬಹುತೇಕ ಮಂದಿ ಹೆಚ್ಚಿನ ದಾನ ಧರ್ಮಗಳನ್ನು ಮಾಡ್ತಾರೆ, ಇಲ್ಲದವರಿಗೆ ಕೊಡ್ತಾರೆ. ಅವರು ಇಲ್ಲದವರನ್ನು ಉಪಚರಿಸಿದ ನಂತರ ನಾವು ಊಟ ಮಾಡಬೇಕು ಅಂತ ಹೇಳ್ತಾರೆ. ಧರ್ಮಗಳನ್ನ ಕೂಡ ಮಾಡ್ತಾರೆ, ಹಣಕಾಸಾಗಿರ್ಬೋದು, ಆಹಾರ ಸಾಮಗ್ರಿಗಳ, ಇದ್ರ ಬಗ್ಗೆ ಒಂದಷ್ಟು ಹೇಳ್ಬೋದು ಅಂತ ಹೇಳಿ.
ಏಕೆಂದರೆ ಇಸ್ಲಾಮಿನಲ್ಲಿ ಐದು ಪಿಲ್ಲರ್ಸ್ಗಳಿವೆ. ಅದರಲ್ಲಿ ಮೂರನೇದು ಮತ್ತು ನಾಲ್ಕನೇದು, ಮೂರನೇದು ರಂಜಾನ್, ನಾಲ್ಕನೇದು ಜಕಾತ್ ಆಗಿದೆ. ಏಕೆಂದರೆ ಒಬ್ಬ ಮುಸ್ಲಿಮ್ ಆಗಿ ಹುಟ್ಟಿದವನು ರಂಜಾನ್ ತಿಂಗಳಲ್ಲಿ ಉಪವಾಸ ತೆಗೆದರೆ ಅವನು ಜಕಾತ್ ಕೊಡುವುದು ಐದು ಪಿಲ್ಲರ್ಸ್ಗಳೊಂದು ಪ್ರಮುಖವಾಗಿದೆ. ಆಗ ಒಬ್ಬ ಮುಸ್ಲಿಮ್ ಆಗಿದ್ದ ಅವನ ಟೋಟಲ್ ಇನ್ಕಮ್, ಒಂದು ವರ್ಷಕ್ಕೆ ಎಷ್ಟು ಇನ್ಕಮ್ ಇದೆ ಅದು ಅದರ ಎರಡೂವರೆ ಪರ್ಸೆಂಟ್ ಅವನು ಬೇ ಪಾಪ ಸ ದಾನ ದಾನ ಮಾಡಬೇಕು.
ಬೇರೆಯವರಿಗೆ ದಾನ ಮಾಡಬೇಕು, ದಾನ ಹಾಂ ಸಾಕಲಿ, ಯಾರೇ ಆಗಲಿ ಅವನ ಕೈಲಾಗಿದ್ದನ್ನು ಕೊಡಬೇಕು.
ಅದು ವುಮೆನ್ಸ್ ಆಗಲಿ ಜೆಂಟ್ಸ್ ಆಗಲಿ ಅವರು ಎಷ್ಟು ಯಾರೇ ಆಗಲಿ ಅವರ ಇನ್ಕಮ್ ಇನ್ಕಮ್ಮರ ಎರಡು ಅವರ ಟೋಟಲ್ ಇನ್ಕಮ್ನ ಎರಡೂವರೆ ಪರ್ಸೆಂಟ್ ಶತಮಾನ ಅವ್ರು ಬಡವರಿಗೆ ದಾನ ರೂಪದಲ್ಲಿ ಕೊಡಬೇಕಾಗುತ್ತೆ.
ಪರ್ಸೆ ಹಾಂ, ಅವರು ದಾನ ರೂಪದಲ್ಲಿ, ಹಾಂ, ಅದು ಹಣಕಾಸು ಇರ್ಬೋದು, ಆಹಾರ ಇರ್ಬೋದು.
ಹಣಕಾಸಾಗಿರ್ಬೋದು. ಈಗ ನ ಹೆಂಗೆ ವುಮೆನ್ಸ್ ಆದರೆ ಅವ್ರ ಹತ್ರ ಗೋಲ್ಡ್ ಇರುತ್ತೆ, ಅದು ಟೋಟಲ್ ಮಾಡಿ ಅವರಿಗೆ ಅದಕ್ಕಿಂತ ಅವರು ನಮಗೆ ಇಷ್ಟು ಅಂತ ಇಷ್ಟು ಪೌನ್ ನಮ್ಮಲ್ಲಿ ಇರಬೇಕು ಅಂತ ಇರುತ್ತೆ.
ಹಾಂ
ಅದಕ್ಕಿಂತ ಜಾಸ್ತಿ ಇದ್ದರೆ ಅದರ ವ್ಯಾಲ್ಯೂ ಏನು ಅಂತ ನೋಡಿ ನಾವು ಅವರಿಗೆ ಬಡವರಿಗೆ ದಾನ ಮಾಡಬೇಕಾಗುತ್ತದೆ.
ಮೇಡಮ್, ತಾವು ಈ ಥರದ್ದು ವಿಚಾರ ಹೇಳೋ ಒಂದು ಕುತೂಹಲ ಕೇಳ್ತೀವಿ.
ಹ್ಞೂ
ಮೇಡಮ್, ತಾವು ಏನಾದರೂ ಈ ಧರ್ಮ ಇದು ದಾನ ಕೊಡಲಿಕ್ಕೆ ಆರಂಭದಿಂದ ಪ್ರಾರಂಭ ಮಾಡಿದರೆ ಅದು ಕೊನೆ ಹಂತದಲ್ಲಿ ಕೊಡೋದಂಥದ್ದು ಮೇಡಮ್?
ಹ್ಞೂ ಏಕೆ ನನಗೆ ಹ್ಞೂ
ಈಗ ಈ ಒಂದು ದಾನ ಧರ್ಮ ಎರಡೂವರೆ ಪರ್ಸೆಂಟ್ ಒಂದು ಮಹಿಳೆಯಾದರೂ ಕೊಡಬೇಕು ಅಂತ ಹೇಳ್ತಾರೆ.
ಕೊಡೆ ಓಕೆ. ಹ್ಞೂ
ಅದು ಆರಂಭದ ದಿನದಿಂದನೇ ಕೊಡಬೇಕಾ, ರಂಜಾನ್ ದಿನದಲ್ಲಿ ಅಂತಿಮ ದಿನದಲ್ಲಿ ಕೊಡೋಂಥದ್ದು?
ಹೇಗೆ ನಾವು ಅದರ ಮುಂಚೆಯೇ ನಾವು ನಾವು ಕ್ಯಾಲ್ಕುಲೇಷನ್ ಮಾಡಿ ಮಾಡಬೇಕು.
ಹ್ಞೂ
ಈಗ ಇನ್ಕಮ್ ನಮಗೆ ಇಷ್ಟು ಇಷ್ಟು ಇನ್ಕಮ್ ಆಯಿತು ಅದು ಮುಂಚೆಯೇ, ಆಗ ಅದರ ನಮ್ಮಲ್ಲಿ ನಮಗೆ ಎಷ್ಟು ಟೋಟಲ್ ಲೆಕ್ಕಾಚಾರ ನಾವು ನೋಡಿ ನಮಗೆ ಒಬ್ಬರಿಗೆ ನಮ್ಮ ಟೋಟಲ್ ಇನ್ಕಮ್ ಇಷ್ಟಾಗಿ ಇದೆ, ಅದರ ಟೂ ಪರ್ಸೆಂಟ್ ನಾವು ಇಷ್ಟು ಇಟ್ಕೊಳ್ತಾ ಇದ್ದೀವಿ, ಆ ಅಮೌಂಟನ್ನ ಒಟ್ಟಿಗೆ ಆಗಿ ಒಬ್ಬರಿಗೆ ಸಹಾಯ ಮಾಡೋದು, ಅಲ್ಲದ್ರೆ ಬೇ ಅಂತ ಕೊಡಬಹುದು, ಸಂದರ್ಭದಲ್ಲಿ ಕೊಡಬಹುದು.
ಹ್ಞೂ ಒಟ್ಟು ಲೆಕ್ಕಾಚಾರ ಬರ್ತದೆ. ಹಾಂ ಹ್ಞೂ ಸಹಾಯ ಮಾಡಿ ಹಂತ ಹಂತವಾಗಿ ಕೊಡ್ಬೋದು, ಯಾವುದೇ ಸಂದರ್ಭದಲ್ಲಿ ಕೊಡ್ಬೋದು.
ಅದು ಮೊದಲೇ ಕೊಡಬೇಕು, ಲಾಸ್ಟಿಗೆ ಕೊಡಬೇಕು ಅಂತ ಕೊಡಬೇಕು ಅಂತ ಏನಿಲ್ಲ, ಕರ ಕೊಡಬೇಕು.
ಕೊನೆ ಕೊಡಬೇಕಂತ ರಂಜಾನ್ ತಿಂಗಳಲ್ಲಿ ಕೊಡಬೇಕಷ್ಟೆ ಮೇಡಮ್. ಮತ್ತು ಅವತ್ತು ಆಹಾರ ಪದ್ಧತಿಗಳು ಮತ್ತು ರಂಜಾನ್ ದಿನದಲ್ಲಿ ಹೊಸ ಬಟ್ಟೆಗಳು ಈ ಥರದ್ದೆಲ್ಲ ಅವತ್ತು ಯಾವ ರೀತಿ ಸಂಭ್ರಮ ಇರ್ತದಂತೆ ಮೇಡಮ್?
ಹ್ಞೂ ಮೂವತ್ತು ದಿನಗಳ ನಾವು ನಮ್ಮೆಲ್ಲ ಇದು ಅಡಗಿಸಿಕೊಂಡಿದ್ದ ಉಪವಾಸವನ್ನು ತೆಗೆದು ಆಚರಿಸಿ ನಾವು ನಮ್ಮೆಲ್ಲ ಏನು ಹೇಳೋದು ಅನ್ನ ಪಾನೀಯಗಳು ಮತ್ತು ನಮ್ಮೆಲ್ಲ ಕೆಟ್ಟ ಚಿಂತನೆಗಳು ಅವುಗಳನ್ನೆಲ್ಲ ನಾವು ಸುಟ್ಟು ಹಾಕಿ ಒಂದು ಒಳ್ಳೆಯ ಮನುಷ್ಯನಾಗಿ ನಾವು ಈದಿಗೆ ಕಾಲ ಹಿಡಿತಾ ಇದ್ದೀವಿ.
ಉಪವಾಸಗಳನ್ನು ಹ್ಞೂ ಆ ಮೂವತ್ತನೇ ದಿನದಲ್ಲಿ ಹೊಸ ಇದಕ್ಕೆ ಕಾಲಾಗ್ತೀರ.
ಮೂವತ್ತು ದಿನಗಳಲ್ಲಿ ಹೊಸ ಮನುಷ್ಯನಾಗಿ ನಾವು ರೂಪುಗೊಳ್ಳುತ್ತಾ ಇದ್ದೀವಿ ಆ ಕಡೆಗೆ.
ಹಾಂ ಹಾಂ ಅವತ್ತು ಎಲ್ಲ ಅದಕ್ಕೆ ಹಾಗೆ ಸಂಭ್ರಮ ಅವತ್ತು ಮನೆ ಮಾಡ್ತದೆ ಎಲ್ಲ.
ಆಗ ಅದರ ಸಂತೋಷಕ್ಕಾಗಿ ಅದು ಮಾಡಿ ಮಾಡಿ ಓಕೆ ಹ್ಞೂ ಅದನ್ನು ನಾವು ಅಲ್ಲಿ ರಂಜಾನ್ ಮುಗೀತಲ್ಲಿ ಸ್ಟಾಪ್ ಮಾಡೋದಲ್ಲ.
ಹಾಂ,
ಆಗ ನಾವು ಒಂದು ನ್ಯೂ ಒಂದು ನ್ಯೂ ಬಾರ್ನ್ ಬೇಬಿ ಥರ ನಾವಲ್ಲಿ ಬಂದಿದ್ದೀವಿ, ಮತ್ತೆ ಇದು ಮಾಡಿದ್ದೀವಿ.
ಅವತ್ತು ಮತ್ತೆ ಬರಬೇಕಾಗಿ
ಆಗ ಅದು ಮುಂದೆ ನಾವು ಕಂಟಿನ್ಯೂ ಮಾಡಬೇಕು.
ಮಾಡಬೇಕು.
ರಂಜಾನ್ ಮುಗೀಂತೇಳಿ ನಾವಲ್ಲಿ ಸ್ಟಾಪ್ ಮಾಡೋಕ್ಕೆ ಏನು ಮಾಡಬೇಕು.
ಹಾಂ ಮೇಡಮ್, ಈ ಸಂದರ್ಭದಲ್ಲಿ ರಂಜಾನು ತಮಗೆ ಒಳ್ಳೆಯದನ್ನು ಮಾಡಲಿ, ಈ ಸಮುದಾಯಕ್ಕೆ ಒಳ್ಳೆಯದನ್ನು ಮಾಡಲಿ.
ಓಕೆ.
ಇನ್ನೊಂದು ವಿಚಾರ ಮಾತಾಡೋದಾದ್ರೆ ಮೇಡಮ್, ಈಗ ಏನು ಡ್ರಗ್ಸ್ ವಿಚಾರಗಳು ಸಾಕಷ್ಟು ಹುಡುಗರನ್ನ, ಯಂಗ್ಸ್ಟರ್ಸನ್ನ ಅತ್ಯಂತ ಅಪಾಯಕಾರಿಗೆ ತಳ್ತಾ ಇದೆಯಲ್ಲ ಮೇಡಮ್, ತಾವು ತಮ್ಮ ಆರ್ಗನೈಸ್ ಮೂಲಕ ಏನಾದರೂ ಏನು ಒಂದು ಪ್ರಯತ್ನ ಮಾಡ್ತಾ ಇದ್ದೀರಾ ಹೇಗೆ ಏನಂತ?
ಹ್ಞೂ ಹ್ಞೂ ಇಲ್ಲ, ನಾವು ಇದು ಎರಡು ತಿಂಗಳ ಮುಂಚೆ ನಾವು ಡ್ರಗ್ಸ್ಗೆ ಅದರ ಬಗ್ಗೆ ಜಾಗೃತಿ ಮೂಡಿಸಲಿಕ್ಕಾಗಿ ತುಂಬ ಕಾರ್ಯಕ್ರಮಗಳನ್ನು ಅಳವಡಿಸಿದ್ದು ಅಳವಡಿಸಿದ್ದೀವಿ. ನಾವು ರ್ಯಾಲಿ ನಡೆಸಿದ್ದೀವಿ ಉಮಾಮಹೇಶ್ವರಿ ಟೆಂಪಲ್ ಮತ್ತು ಆರ್ ಎಮ್ ಸಿಯಿಂದ ಉಮಾಮಹೇಶ್ವರಿ ಟೆಂಪಲ್ ಬಗ್ಗೆ ಬ್ಯಾನರ್ಗಳನ್ನು ಇಟ್ಕೊಂಡು ರ್ಯಾಲಿ ಮಾಡಿಸಿದ್ದೀವಿ. ಮತ್ತು ಮನೆ ಮನೆಗಳಲ್ಲಿ ಹೋಗಿ ಟ್ಯಾಂಪ್ಲೆ ಪ್ಯಾಂಪ್ಲೆಟ್ಸ್ಗಳನ್ನು ಕೊಟ್ಟು ಅವರ ಪೋಷಕರಿಗೆ ಅದರ ಬಗ್ಗೆ ಮಾಹಿತಿಯನ್ನು ತಲುಪಿಸ್ತಾ ಇದ್ದೀವಿ. ಈ ಥರ ನಾವು ಹಲವು ಕ ಚಟುವಟಿಕೆಗಳನ್ನು ಪಾಲ್ಗೊಂಡಿದ್ದೇವೆ.
ಮೇಡಮ್, ತಮಗೆ ಒಂದು ಪೂರಕವಾದಂಥ ಒಂದು ಆಡಳಿತ ಮಂಡಳಿ ಯಾರೆಲ್ಲ ನಿಮಗೆ ಸಪೋರ್ಟ್ ಆಗಿ ಇದಕ್ಕೆಲ್ಲ ನಿಲ್ತಾರೆ?
ನಮಗೆ ಮೇನಾಗಿ ನಮಗೆ ಈಗ ನಮ್ಮದೇ ಒಂದು ಸಂಘ ಇದೆ, ಜಮಾತ್ ಇಸ್ಲಾಮಿ ಸಂಘದಲ್ಲಿ. ಅದರಲ್ಲಿ ವಿವಿಧ ಭಾಗಗಳಿವೆ, ಯಂಗ್ಸ್ಟರ್ಸ್, ಯೂತ್ ಯೂತ್ ಹಾಗೂ ವಿವಿಧ ಭಾಗಗಳಿವೆ.
ಹ್ಞೂ
ಆ ಸಂಘಟನೆ ನಾವು ಒತ್ತು ಎಲ್ಲರೂ ಸೇರಿ ನಾವು ಒಟ್ಟಾಗಿ ಸೇರಿ ಕಾರ್ಯಕ್ರಮವನ್ನು ಪ್ಲ್ಯಾನ್ ಮಾಡಿ ನೋಡ್ತೇವೆ.
ಒಟ್ಟಾಗಿ ಸೇರಿ ಹಾಂ ಜವಾಬ್ದಾರಿಗಳನ್ನ ಹಂಚ್ಕೊಳ್ತೀರಿ,
ಮತ್ತು ಇದು ಈಗ ನೀವು ಕೇಳಿದ ಹಾಗೆ ಡ್ರಗ್ಸ್ ಬಗ್ಗೆ ಇದೆಲ್ಲ ನಾವು ಪೊಲೀಸ್ ಸ್ಟೇಷನ್ ಆ ಥರ ಎಲ್ಲ ಹೋಗಿ ಅವರ ಅವರ ಹತ್ರ ಅವರೆಲ್ಲ ತುಂಬ ನಮಗೆ ಹೆಲ್ಪ್ ಮಾಡಿದ್ದಾರೆ ಪೊಲೀಸ್.
ಹೆಲ್ಪ್ ಮಾಡ್ತಾರೆ. ಹ್ಞೂ ಮೇಡಮ್, ಇದನ್ನು ಮತ್ತೆ ಅಷ್ಟು ಕಾರ್ಯಕ್ರಮಗಳ ಹಮ್ಮಿಕೊಳ್ಳೋದ್ರ ಮೂಲಕ ತಾವು ತಮ್ಮ ಆರ್ಗನೈಸೇಷನ್ನು ಪ್ರಯತ್ನ ಮುಂದುವರಿಸ್ತದೆ ಯಾವ ರೀತಿ?
ಯಾಕೆಂದರೆ ಇದು ಇದು ಬಹಳ ಮುಖ್ಯವಾಗಿದ್ದ ಒಂದು ಘಟಕ. ಇವತ್ತು ನಮ್ಮ ಮನೆಯಲ್ಲಿದ್ದರೆ ಇಲ್ಲದಿದ್ದರೂ ಈ ಥರ ಒಂದು ಡ್ರಗ್ಸ್ರ ಅವೇರ್ನೆಸ್ ನಾವು ನಮ್ಮ ಮಕ್ಕಳಿಗೆ ಏನಾಗೋದಿಲ್ಲ ಅಂತೇಳಿ ನಾವು ಮನೆಯಲ್ಲಿ ಸುಮ್ಮನೆ ಕುಳ್ಕೊಂಡಿದ್ದೀವಿ. ನಾಳೆ ಈಗ ನಮ್ಮ ನಮ್ಮ ಮಕ್ಕಳಿಗೂ ಆಗ್ಬೋದು. ಅದಕ್ಕೆ ನಾವು ನಿರಂತರ ಪರಿಶ್ರಮ ಮಾಡ್ತಾ ಇದ್ದೀವಿ, ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸರ್ ನಾವು.
ಹ್ಞೂ ಮೇಡಮ್, ಈ ಡ್ರಗ್ಸ್ ಬಗ್ಗೆ ವಿಚಾರದಲ್ಲಿ ಒಂದಷ್ಟು ಮಾತಾಡೋದಾದರೆ ಜನರಿಗೆ ಮೇಡಮ್ ತಮ್ಮ ಆರ್ಗನೈಸ್ ಮೂಲಕ ಒಂದು ಕೊಡಗು ಧ್ವನಿ ಮೂಲಕ ಏನು ಒಂದು ಸಂದೇಶನ ಕೊಡ್ಬೋದು ಅಂತೇಳಿ ಮೇಡಮ್?
ಓಕೆ. ಎಂದು ಹೇಳಿದ್ರೆ ನಾವು ಎಲ್ಲೂ ಈ ಥರ ಒಂದು ಡ್ರಗ್ಸ್ ಉಪಯೋಗದ ಮಕ್ಕಳಲ್ಲಿ ಎಲ್ಲಾದರೂ ಕಂಡರೆ ನೀವು ಬೇಗ ನಮ್ಮ ನನ್ನ ಮಗುವಲ್ಲ, ನಾನು ಅದರಲ್ಲಿ ಇನ್ಕ್ಲೂಡ್ ಆಗಬೇಕಾಗಿಲ್ಲ ಅಂತೇಳಿ ಹೋಗದೆ ನೀವು ಆದಷ್ಟು ಬೇಗ ಅದು ಎಲ್ಲಿ ಆ ನ್ಯೂಸನ್ನ ಎಲ್ಲಿ ತಲುಪಿಸಬೇಕು ಬೇಕೋ ಅಲ್ಲಿಗೆ ನೀವು ತಲುಪಿಸಬೇಕು, ತಲುಪಿಸಿದರೆ ಒಳ್ಳೆಯದು ಅಂತ ನನಗೆ ಅನಿಸುತ್ತದೆ. ಈಗ ಸ ಡ್ರಗ್ಸ್ ಅಂತೇಳಿದರೆ ಬೇರೆ ಅದು ಮಾದಕ ವಸ್ತುಗಳು, ಸಿಂಥೆಟಿಕ್ ವಸ್ತುಗಳಾಗಿವೆ.
ಹ್ಞೂ
ಏಕೆಂದರೆ ಡ್ರಗ್ಸ್ ಅಂತ ಹೇಳಿದರೆ ಒಬ್ಬ ಮಗುವಿಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ ಅದು ಮಗುವಿಗೆ ಒಂದು ಡ್ರಗ್ಸೇ ಆಗಿದೆ. ಈಗ ಓದುವುದಾಗಲಿ, ಸ್ಪೋರ್ಟ್ಸ್ ಆಗಲಿ, ಅದೆಲ್ಲ ಒಂದು ಮಗುವಿಗೆ ಒಂದು ಡ್ರಗ್ಸ್. ಯಾಕೆಂದರೆ ನಮ್ಮ ಬ್ರೈನಲ್ಲಿ ನಮಗೆ ಮತ್ತೆ ಮತ್ತೆ ಏನು ಮಾಡಬೇಕಾಗೋದು ಅಂತ ಬರುತ್ತದೆ, ಅದು ಒಂದು ಡ್ರಗ್ಸ್ ಥರನೇ. ಆಗ ನಾವು ಮಕ್ಕಳ ಇಂಟ್ರೆಸ್ಟ್ ಏನು ಅದರಲ್ಲಿ ತುಂಬ ಮ ಪೇರೆಂಟ್ಸ್ ಅವರಲ್ಲಿ ಹೆಚ್ಚು ಆಸಕ್ತಿಯನ್ನು ಕೊಟ್ಟು ಅವ್ರನ್ನ ಮುಂದಕ್ಕೆ ತರಕ್ಕೆ ನೋಡಿ ಅವರ ಒಂದು ಯಾವ ಇಂಟ್ರೆಸ್ಟ್ ಇದೆ ಅದಕ್ಕೆ ತುಂಬ ಪ್ರಾಮುಖ್ಯತೆ ಕೊಟ್ಟು ಅವರನ್ನು ಬೆಳೆಸಿಕೆ ನೋಡಿ. ಅದು ನಾನು ಹೇಳಿದೆ, ಅವರು ಸಿಂಥೆಟಿಕ್ ಡ್ರಗ್ಸ್ ಹುಡ್ಕೊಂಡು ಹೋಗೋಕ್ಕೆ ಅವಕಾಶ ಇಲ್ಲ ಅಂತೇಳಿ.
ಚಾನ್ಸ್ ಇಲ್ಲ. ನಾವು ಓದೋದ್ರ ಬಗ್ಗೆ, ಕ್ರೀಡೆ ಬಗ್ಗೆ ಒಂದಷ್ಟು ಪೋಷಕರು ಅವರಿಗೆ ಒಂದು ಪ್ರೋತ್ಸಾಹ ಮಾಡಬೇಕು,
ಕ್ರೀಡೆ ಬಗ್ಗೆ ಹ್ಞೂ ಅದು ಚಿಕ್ಕದಲ್ಲೇ ಅವರಿಗೆ ಪ್ರೋತ್ಸಾಹ ಕೊಟ್ಟು ಅವರಲ್ಲಿ ಯಾವ ಇಂಟ್ರೆಸ್ಟ್ ಇದೆ ಅಂತ ನಾವು ಐಡೆಂಟಿಫೈ ಮಾಡಿ ಅವರಿಗೆ ಕೊಟ್ಟರೆ ಅದು ಒಳ್ಳೆಯದು ಅಂತಾಗುತ್ತದೆ.
ನೋಡಬೇಕು. ಹ್ಞೂ
ಮತ್ತು ಅವರು ಶಾಲೆ ಬಿಟ್ಟು ಬಂದರೆ ಅವರ ಬ್ಯಾಗ್ಸ್ ಮತ್ತು ಅವರು ಅಲ್ಲಿ ಏನು ನಡೆಯಿತು, ಒಂದು ಫ್ರೆಂಡ್ಲಿ ನಡೆನುಡಿಗಳನ್ನೆಲ್ಲ ನಾವು ವೀಕ್ಷಿಸಬೇಕಾಗಿದೆ, ಗಮನಿಸಬೇಕಾಗಿದೆ.
ನಡೆ ನುಡಿಗಳನ್ನೆಲ್ಲ ಎಲ್ಲ ಗಮನಿಸಬೇಕು. ಆ ಪೋಷಕರಲ್ಲಿ ವಿಶೇಷವಾಗಿ ಅಮ್ಮಂದಿರಿಗೆ ದೊಡ್ಡ ಜವಾಬ್ದಾರಿ ಇರ್ತದೆ. ಮನೇಲಿ ಎಲ್ಲ ಮಕ್ಕಳನ್ನ ಹೆಚ್ಚು ಕೇರ್ ತಗೊಳ್ಳೋದ್ರಿಂದ ಅಮ್ಮಂದಿರಿಗೆ ಏನು ಹೇಳ್ಬೋದು ಮೇಡಮ್ ನೀವು?
ನಾನು ಅದೇ ಹೇಳ್ತಾ ಇದ್ದೆ ಮುಂಚೆ, ಅವರು ಮನೆ ಈಗೆಲ್ಲ ಹೇಳಿದರೆ ಹಳೆ ಕಾಲದಲ್ಲಿ ಎಲ್ಲ ಆದರೆ ನಾವು ಶಾಲೆ ಬಿಟ್ಟು ನನ್ನ ಕ ಒಂದು ಸ್ಕೂಲ್ ಟೈಮ್ ಅಂತೇಳಿ ನಾ ಶಾಲೆ ಬಿಟ್ಟು ಮನೆಗೆ ತಲುಪುವಷ್ಟಿಗೆ ಅಮ್ಮ ಒಳಗೆ ಕೇರಿ ಅಷ್ಟರಲ್ಲೇ ಬಂದು ಕೇಳ್ತಾರೆ, ಏನಾಯಿತು ಸ್ಕೂಲಲ್ಲಿ ಹೀಗೆ ಹಾಗೆ ಏನು ನಡೆಯಿತು ಅಂತೆಲ್ಲ ಹೇಳಿ ಎಲ್ಲ ವಿಚಾರಿಸ್ತಾರೆ. ಹಾಗೆ ನನಗೆ ಈಗ ಅದು ಹೇಳೋಕ್ಕೂ ಇದಿಲ್ಲ, ಆದರೆ ಈಗಿನ ಅಮ್ಮಂದಿರು ಮತ್ತು ಮಕ್ಕಳು ಬ್ಯುಸಿಯಾಗಿದ್ದಾರೆ, ಎಲ್ಲರೂ ಫ ಹೆಚ್ಚು ಫೋನಲ್ಲೇ ಆಗಿದ್ದಾರೆ.
ಅದು ಮೊಬೈಲಲ್ಲಿ ಈ ಈ ರೀತಿ ಇದ್ದ ಸಮಯಗಳನ್ನು ಅಪ್ಪ ಅಮ್ಮಂದಿರೇ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ಏನಾದ್ರು ಒಂದು ಕಡಿವಾಣ ಹಾಕಲಿಕ್ಕೆ ತಾವು ಏನೋ ಪ್ರಯತ್ನಗಳಾಗ್ತದ?
ಹ್ಞೂ ಹ್ಞೂ ಅದಕ್ಕೆ ಕಡಿವಾಣ ಹಾಕಲಿಕ್ಕೆ ನಮ್ಮ ಕೈಯಿಂದ ಏನು ಪ್ರಯತ್ನ ಆದರೆ ಅದೇ ನಾನು ಹೇಳಿದೆ ನಿಮಗೆ, ಅವರ ಇಂಟ್ರೆಸ್ಟ್ ಅನುಸಾರವಾಗಿ ಏನಾದರೂ ನಾವು ಈಗ ಮ್ಯೂಸಿಕಲ್ಲಿ ಒಬ್ಬ ಮಗುವಿಗೆ ಇಂಟ್ರೆಸ್ಟ್ ಆದರೆ ಅವನ ಆ ಥಿಂಗ್ಸ್ಗಳನ್ನು ನಾವು ಅವನಿಗೆ ಪ್ರೊವೈಡ್ ಮಾಡಿದರೆ ಮೋಸ್ಟ್ಲಿ ಅವರು ಅದಕ್ಕೆ ಹೆಚ್ಚು ಸ್ಪೋರ್ಟ್ಸಿಗೆ ಬೇಕಾಗುತ್ತ ಅಗತ್ಯ ವಸ್ತುಗಳನ್ನು ಅವರಿಗೆ ನಾವು ಕೊಟ್ಟರೆ ಮೋಸ್ಟ್ಲಿ ನಾವು ಅವರು ಸ್ವಲ್ಪ ಹೊರಗಡೆ ಸ್ವಲ್ಪ ಕಡಿಮೆ ಮಾಡ್ಬೋದು ಅಂತ ಅನಿಸಿದೆ.
ಪ್ರೈವೇಟ್ ಮಾಡಬೇಕು. ಸ್ಪೋರ್ಟ್ಸ್ಗಿದ್ದರೆ ಸ್ಪೋರ್ಟ್ಸ್ಗೆ ಬೇಕಾಗಂಥದ್ದು. ಹಾಂ, ಹಾಂ, ಈ ಮೊಬೈಲ್ಗಳಿಂದ ಸ್ವಲ್ಪ ಹೊರಗೆ ಸ್ವಲ್ಪ ಕಡಿಮೆ ಮಾಡ್ಬೋದು. ಮತ್ತು ಈ ಒಂದು ಸಂಭ್ರಮದಲ್ಲಿದ್ದೀರಿ ಮೇಡಮ್, ಇವತ್ತು ನಮಗೆ ಏನು ರಂಜಾನ್ ಸಂಭ್ರಮ ಇದೆ, ಜನರಿಗೆ ಏನು ಕೊನೆಯದಾಗಿ ಕೊಡಗು ಧ್ವನಿ ಮೂಲಕ ಒಂದು ಏನು ಸಂದೇಶ ಕೊಡ್ಬೋದು ಅಂತೇಳಿ?
ಓಕೆ, ನನಗೆ ಕೊಡು ಮೊದಲನೇದಾಗಿ ಕೊನೆಯದಾಗಿ ನಾನು ನಿಮಗೆ ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಮತ್ತು ನಾನು ಏನು ಸಂದೇಶ ಕೊಡಬೇಕು ಅಂತ ಹೇಳಿದರೆ, ನಾನು ಈಗಾಗಲೇ ಹೇಳಿದೆ, ನಾವು ಈ ರಂಜಾನ್ ತಿಂಗಳ ಒಂದು ಉಪವಾಸ ವ್ರತವನ್ನು ಆಚರಿಸ್ತಾ ಇದ್ದೀವಿ. ಆಗ ನಾವೊಂದು ಒಳ್ಳೆಯ ಮನುಷ್ಯನಾಗಿ ಸೃಷ್ಟಿಯಾಗುತ್ತಾ ಇದ್ದೀವಿ. ಅದನ್ನು ನಾವು ಮುಂದೆಯೂ ನಮ್ಮ ಇದರಿಂದಲೇ
ಜೀವನದಲ್ಲಿ ಅಳವಡಿಸ್ಕೊ
ಜೀವನದಲ್ಲಿ ಅವಳಿಸ್ ಅಳವಡಿಸಿಕೊಂಡು ಉತ್ತಮ ಪ್ರಜೆಯಾಗಿ ಬಾಳಲು ದೇವರು ನಮಗೆ ಅನುಗ್ರಹಿಸಲಿ ಅಂತ ಹೇಳ್ತಿ ಎಲ್ಲರಿಗೂ ನನ್ನ ಈದ್ ಮುಬಾರಕ್ ಹೇಳ್ತಾ ನಾನು.
ಉತ್ತಮ ಪ್ರಜೆಯಾಗಿ ಬರಬೇಕು ಅನ್ನೋದು. ಪ್ರಿಯ ವೀಕ್ಷಕರೇ, ಇವತ್ತು ಏನು ರಂಜಾನ್ ಸಂಭ್ರಮದಲ್ಲಿ ನಾವೆಲ್ಲ ಇದ್ದೀವಿ ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ಮೇಡಮ್ ಅವರು ಸಾಕಷ್ಟು ವಿಚಾರಗಳನ್ನು, ಅದರಲ್ಲೂ ಕೂಡ ಉಪವಾಸ ಯಾಕೆ ಪ್ರಾಮುಖ್ಯತೆಯನ್ನು ಪಡೀತದೆ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಜೊತೆಗೆ ಡ್ರಗ್ಸಲ್ಲಿ ನಾವು ಯಾವ ರೀತಿಯನ್ನು ಕಂಟ್ರೋಲ್ಗೆ ಮನೆಯಲ್ಲಿ ತರ್ಬೋದು, ಮಕ್ಕಳಿಗೆ ಫ್ಯೂಚರ್ನ ಯಾವ ರೀತಿ ಕೊಡ್ಬೋದು, ಇದರಿಂದ ಹೊರತರಲಿಕ್ಕೆ ಅಂತ ಸಮಗ್ರವಾದ ಒಂದು ಚಿತ್ರಣನ ಕೊಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಮೇಡಮ್ ಅವರಿಗೆ ಧನ್ಯವಾದಗಳು.
ಧನ್ಯವಾದ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.